ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ರಾಜ್ಯ ಸರ್ಕಾರದ ವಿರುದ್ಧ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದಂತ ಓಂ ಶಕ್ತಿ ಚಲಪತಿ ಅವರು ಬಂದಿರ್ತಾರೆ. ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಸ್ವಾಗತವನ್ನ ಕೋರುತ್ತೇನೆ.
150ಕ್ಕೂ ಹೆಚ್ಚು ಸೀಟುಗಳನ್ನ ಶಾಸಕರ ಗೆಲ್ಲುವುದರ ಮುಖಾಂತರ ನಾವು ಪರ್ಮನೆಂಟ್ ಆಗಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ಆ ನಿಟ್ಟಿನಲ್ಲಿ ನಮ್ಮ ಮಾಜಿ ಶಾಸಕರಾದಂತಹ ಸಂಪಂಗಿಯವರ ನೇತೃತ್ವದಲ್ಲಿ ನಾವು ಹಳ್ಳಿ ಹಳ್ಳಿಯಲ್ಲಿ ಹೋಗಿ ನಾವು ಬಹುಸಂಖ್ಯಾತರಿಗೆ ಹೇಳಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲಾ ಜಾತಿ ಜನಾಂಗಕ್ಕೂ ಮಾಡ್ತಾ ಇರ್ತಕ್ಕಂಥ ಅನ್ಯಾಯದ ಕುರಿತು, ಅವ್ರು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರಗಳನ್ನ ಕುರಿತು ನಾವು ಪ್ರತಿಯೊಂದು ಜಾಗದಲ್ಲೂ ಇದನ್ನ ಡಿಸ್ಕಸ್ ಮಾಡಿ ನಾವು ಹಳ್ಳಿ ಹಳ್ಳಿಯಲ್ಲಿ ಹೋರಾಟಗಳನ್ನ ಮಾಡಬೇಕು, ಎಲ್ಲಾ ತಾಲೂಕುಗಳಲ್ಲಿ ಹೋರಾಟ ಮಾಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಬೇಕು ಅಂತ ಹೇಳಿ ಇವತ್ತು ನೀವು ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಈ ತನಕ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದಂತ ನಮ್ಮ ನಾಯಕರು ಆದಂತ ಎಸ್ ಮುನ್ಸಮ್ಮನವರಿಗೆ ಅಭಿನಂದನೆಗಳು. ಈಗ ರಾಜ್ಯ ಮಹಿಳಾ ಮೋರ್ಚಾ ಉಪಾಧ್ಯಕ್ಷರಾದಂತ ವಿಜಯಲಕ್ಷ್ಮಿ ಆನಂದ್ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾರೆ ಪ್ರತಿಭಟನೆ.
बोलो भारत माता की, बोलो भारत माता की, ಒಂದೇ ಒಂದೇ. ಇಡೀ ರಾಜ್ಯಾದ್ಯಂತ ನಮ್ಮ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತ ಸನ್ಮಾನ್ಯ BY Vijayendra ಅವರ ನೇತೃತ್ವದಲ್ಲಿ ಹೋರಾಟ ನಡೀತಾ ಇದೆ. ಅದರಂತೆ ಈ ದಿನ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಮುಖಂಡರು, ಕಾರ್ಯಕರ್ತರು ಸೇರಿ ಈ ಒಂದು ಬೃಹತ್ ಹೋರಾಟವನ್ನ ನಡೆಸ್ತಾ ಇದ್ದೀವಿ. ಆಗ್ಲೇ ನಮ್ಮ ಹಿರಿಯರಾದಂತ ಸಂಪಂಗಣ್ಣವರು ಹೇಳಿದಾಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಒಂದಲ್ಲ ಒಂದು ಹಗರಣ, ಒಂದಲ್ಲ ಒಂದು ಮೋಸ ನಡೀತಾ ಇದೆ. ಈ ರಾಜ್ಯದ ಬೊಕ್ಕಸೆಯನ್ನ ಖಾಲಿ ಮಾಡುವಂತ ಕೆಲಸ ನಡೀತಾ ಇದೆ. ನಮ್ಮ ಯಡಿಯೂರಪ್ಪಾಜಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಭಾಗ್ಯಲಕ್ಷ್ಮಿ ಯೋಜನೆ ಕೊಟ್ರು. ಆದ್ರೆ ಅವರು ಎಲ್ಲ ಜನಾಂಗಕ್ಕೂ ಕೊಟ್ರು, ಒಂದು ಜಾತಿಗೆ ಅವರು ಸೀಮಿತ ಮಾಡಲಿಲ್ಲ. ಅದೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಶಾದಿ ಭಾಗ್ಯ ಅಂತ ಒಂದೇ ಒಂದು ಕೋಮ್ಗೆ ಅದನ್ನ ಕೊಟ್ರು. ಅದೇ ರೀತಿ ನಮ್ಮ ಪ್ರಧಾನಿಗಳಾದಂತ ನರೇಂದ್ರ ಮೋದಿಜಿಯವರು ಅನೇಕ ಯೋಜನೆಗಳು ತಂದ್ರು. ನಾವು ಯೋಚನೆ ಮಾಡಬೇಕು, ಯಾವ ಒಂದು ಯೋಜನೆಯನ್ನು ಅವರು ಯಾವ ಜನಾಂಗಕ್ಕೂ ಸೀಮಿತ ಮಾಡಲಿಲ್ಲ. ಅವರು ಎಲ್ಲರೂ ಒಟ್ಟಾಗಿ ತಗೊಂಡು ಹೋಗ್ತಾ ಇದ್ದಾರೆ. ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅನ್ನೋ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡ್ತಾ ಇದೀವಿ. ಭಾರತೀಯರೆಲ್ಲ ಒಂದು, ಕರ್ನಾಟಕದವರೆಲ್ಲ ಒಂದು, ನಾವೆಲ್ಲ ಭಾರತೀಯರು, ನಾವೆಲ್ಲ ಕನ್ನಡಿಗರು ಒಂದಾಗಿರ್ಬೇಕು ಅಂತ ಯಾವುದೇ ಒಂದು ಯೋಜನೆಯನ್ನು ತಂದ್ರು ಎಲ್ರಿಗೂ ಗಮನ ಕೊಡ್ತಾ ಇದ್ದಾರೆ. ಆದರೆ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ವಾಲ್ಮೀಕಿ ನಿಗಮದ ಹಣವನ್ನು ಅವರ ಚುನಾವಣೆ ಗೆಲ್ಲೋದಕ್ಕೆ ಉಪಯೋಗಿಸ್ತಾರೆ. SC ST ಮೀಸಲಾತಿ ಹಣವನ್ನ ಬೇರೆದಕ್ಕೂ ಉಪಯೋಗಿಸ್ತಾರೆ. ಈ ದಿನ ಮೀಸಲಾತಿಯನ್ನು ಕೊಡ್ತಾ ಇದ್ದಾರೆ. ನಿನ್ನೆ ನಾವೆಲ್ಲರೂ ನೋಡಿದೀವಿ, ಸ್ಮಾರ್ಟ್ ಮೀಟರ್ ಅಳವಡಿಕೆಯಲ್ಲಿ ಎಷ್ಟು ದೊಡ್ಡ ಸ್ಕ್ಯಾಮ್ ನಡೆದಿದೆ. ಇದರಲ್ಲಿ ಯಾವುದೋ ಒಂದು ಕೆಲಸಕ್ಕೆ ಬಾರದಂತ ಒಂದು ಕಂಪನಿಗೆ ಗುತ್ತಿಗೆಯನ್ನು ಕೊಟ್ಟಿದ್ದಾರೆ. ಈಗ ತಾನೇ ನಮ್ಮ ನಾಯಕರು ಹೇಳಿದ್ರು, ಈ ವಿಚಾರವನ್ನ ನಾವು ಹಳ್ಳಿ ಹಳ್ಳಿಗೂ ತಲುಪಿಸ್ಬೇಕು. ಈ ವಿಚಾರವನ್ನ ಯಾರು ಮೋಸ ಹೋಗ್ಬಾರ್ದು, ಗ್ಯಾರಂಟಿಗಳಿಗೆ ಮೋಸ ಹೋಗ್ಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ಬೇಕು. ನಾವು ಭಾರತೀಯತೆಯನ್ನು ಉಳಿಸ್ತಾ ಇದ್ದೀವಿ. ನಾವು ಇದನ್ನ ಒಂದು ಪ್ಯಾಲೆಸ್ಟೈನ್ ಆಗ್ಲಿ, ಒಂದು ಪಾಕಿಸ್ತಾನವನ್ನಾಗ್ಲಿ ಮಾಡೋದಕ್ಕೆ ಬಿಡೋದಿಲ್ಲ. ಭಾರತ ಭಾರತವಾಗಿ ಉಳಿಯುತ್ತೆ, ಕರ್ನಾಟಕ ಕರ್ನಾಟಕವಾಗಿ ಉಳಿಯುತ್ತೆ. ಇಲ್ಲಿ ಯಾವುದೇ ಪ್ಯಾಲೆಸ್ಟೈನ್ ಆಗ್ಲಿ, ಪಾಕಿಸ್ತಾನ ಆಗ್ಲಿ, ಬಾಂಗ್ಲಾದೇಶ ಆಗ್ಲಿ ಮಾಡೋಕೆ ಬಿಡೋದಿಲ್ಲ ಅಂತ ಹೇಳ್ತಾ ನಮ್ಮ ಬಿಜೆಪಿಯವರು ಇನ್ನು ದೇಶಾದ್ಯಂತ ಹೋರಾಟ ಮಾಡ್ತಾ ಇದ್ದೀವಿ. ಹೀಗೆ ಇದ್ರೆ ಇದೇ ಹೋರಾಟವನ್ನು ಮುಂದುವರಿಸ್ತೀವಿ. ಜನಸಾಮಾನ್ಯರಲ್ಲಿ ನಾವು ವಿನಂತಿ ಮಾಡ್ತೀವಿ, ಈಗ ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಳ್ಳದಿದ್ರೆ ಒಂದು ದಿನ ನಾವು ಭಾರತದಲ್ಲಿದ್ದೀವ ಎಲ್ಲಿದ್ದೀವ ಅಂತ ನಮ್ಮನ್ನ ನಾವೇ ಪ್ರಶ್ನಿಸ್ಕೋಬೇಕಾಗತ್ತೆ. ಮುಂದಿನ ಜನಾಂಗ ನಮ್ಮನ್ನ ಕ್ಷಮಿಸೋದಿಲ್ಲ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಹೋರಾಡೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹಾಕ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಲೋ ಮೇಡಮ್ ಅವರಿಗೆ ತುಂಬಾ ಧನ್ಯವಾದಗಳು. ಈಗ ಜಿಲ್ಲಾ ಅಧ್ಯಕ್ಷರಾದಂತ ಓಂ ಶಕ್ತಿ ಚಲಪತಿ ಅವರು ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಸ್ನೇಹಿತರೆ, ಇವತ್ತು ಏನು ಕಾಂಗ್ರೆಸ್ನ ಜಿಹಾದಿ ಸರ್ಕಾರ ಕರ್ನಾಟಕವನ್ನ
ಈಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವಂತ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ವಿಶೇಷ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವಂಥ ಸಂದರ್ಭದಲ್ಲಿ ನಮ್ಮ ಮಾಲೂರಿನ ಮಾಜಿ ಶಾಸಕರಾದಂಥ ಮಂಜಣ್ಣವರು, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಎಲ್ಲ ಮೋರ್ಚಾದ ಪದಾಧಿಕಾರಿಗಳು ಕೂಡ ಜೊತೆ ಬಂದು ಕೊಟ್ಟಿದ್ದೇವೆ. ಉದ್ದೇಶ ಏನಂತ ಹೇಳಿದ್ರೆ, ಧರಣಿ ಮೂಲಕ ಮಾಡಿದಂಥ ಯಾವುದೇ ಕಾರ್ಯಕ್ರಮ ಇದ್ರೂ ಆ ವಿಷಯ ರಾಜ್ಯ ಸರ್ಕಾರಕ್ಕೆ ಗೊತ್ತಾಗಬೇಕು ಮತ್ತು ನಮ್ಮ ರಾಜ್ಯಪಾಲರಿಗೂ ಗೊತ್ತಾಗಬೇಕು. ಆ ಹಿನ್ನೆಲೆಯಲ್ಲಿ ಮನವಿ ಕೊಟ್ಟಿದ್ದೇವೆ. ಇವತ್ತು ರಾಜ್ಯದಲ್ಲಿ ನಡೀತಕ್ಕಂಥ ಎಲ್ಲ ಬೆಳವಣಿಗೆಗಳು ಮತ್ತು ಏನೇನು ಸರ್ಕಾರ ದುರಾಡಳಿತ, ಹಗರಣಗಳು, ಅಕ್ರಮಗಳು ನಡೀತಕ್ಕಂಥದ್ದನ್ನೆಲ್ಲವನ್ನು ಕೂಡ ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿ ಕಳೆದ 2 ವರ್ಷಗಳಿಂದಲೂ ಕೂಡ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಂತ ಏನು ಪದ ಬಳಸಿದ್ದಾರೆ, ಅದರ ವಿರುದ್ಧವಾಗಿ ರಾಜ್ಯದಲ್ಲಿ ಇವತ್ತು ಪಕ್ಷಾತೀತವಾಗಿ ಎಲ್ಲ ಸಂಘಟನೆಗಳು ಮತ್ತು ಒಂದು ದೊಡ್ಡ ರಾಜಕೀಯ ಪಕ್ಷವಾದಂಥ ಭಾರತೀಯ ಜನತಾ ಪಾರ್ಟಿ ಕೂಡ ನಮ್ಮ ಅಧ್ಯಕ್ಷರಾದ ವಿಜೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ನಾವು ಕೋಲಾರ ಜಿಲ್ಲೆಯಲ್ಲಿ ಪ್ರತಿಭಟನೆ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಮಾಡಬೇಕಂತೇಳಿ ಪ್ರತಿಭಟನೆಯನ್ನು ಮಾಡಿ ಇವತ್ತು ಮನವಿ ಕೊಟ್ಟಿದ್ದೇವೆ. ಆ ವಿಷಯದ ಬಗ್ಗೆ ನಮ್ಮ ಮಂಜಣ್ಣವರು ಕೂಡ ನಿಮ್ಮ ಮುಂದೆ ಎರಡು ಮಾತುಗಳನ್ನು ಹಂಚ್ಕೊಳ್ತಾರೆ.
ಏನ್ ಬೇಕೋ ಮಾಡ್ಬೋದು, ಕಾಂಗ್ರೆಸ್ನವ್ರು ಎಷ್ಟು ಬೇಕೋ ಲೂಟಿ ಮಾಡ್ಬೋದು, ಕೇಳಬಾರ್ದು. ಅಪೋಸಿಷನ್ ಅನ್ನೋದಿಲ್ಲ. ಮುಂದಿನ ದಿನಗಳಲ್ಲಿ ಅಪೋಸಿಷನ್ ಅನ್ನು ತೆಗೆದ್ಬಿಟ್ಟು ಒಂದು ಸರ್ಕಾರ ಗೆದ್ರೆ 130 ಸೀಟ್ ಗೆದ್ರೆ ಉಳಿದಿದ್ದೆಲ್ಲ ನಾಮಿನೇಷನ್ ಮಾಡ್ಕೊಬಿಡೋದು ಒಳ್ಳೇದು. ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಎಲ್ಲೂ ನಡೀತಾ ಇಲ್ಲ. ಕರ್ನಾಟಕ ವರ್ಸ್ಟ್ ಆಗ್ಬಿಟ್ಟಿದೆ. ಶಾಸಕರನ್ನ ಮತ್ತೆ ಅವ್ರನ್ನ ರಿವರ್ಕ್ ಮಾಡ್ಕೋಬೇಕು. ಎಲ್ಲರೂ ಭಯ ಪಡ್ತಾರೆ. ಮತ್ತೆ ಶಾಸಕರನ್ನೇ ಸಸ್ಪೆಂಡ್ ಮಾಡಿದ್ದಾರೆ ಅಂದ್ರೆ ಇಲ್ಲಿ ಧರಣಿಗಳಿಗೆ ಜನ ಎಲ್ಲಿ ಬರ್ತಾರೆ? ಇನ್ನು ಅವ್ರ ಮೇಲೆ ಕಂಪ್ಲೇಂಟ್ಗಳು ಮಾಡಿದ್ರು ಇಲ್ಲಿ ತಂದು ನಿಲ್ಸಿದ್ದಾರೆ. ಎಲ್ಲಿ ಪ್ರತಿಭಟನೆಗಳಿಗೆ ಒಂದು ಮೊದಲು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಭಯ ಪಡೋರು, ನಾಚಿಕೆ ಆಗೋದು.
ಹೆಗಡೆಯವರು ಬರೀ ಪ್ರಕರಣ, ಕದ್ದಾಳಿಕೆ ಪ್ರಕರಣದಲ್ಲಿ ರಾಜೀನಾಮೆ ಕೊಟ್ಟೋದ್ರು ಅಲ್ವಾ? ಅದೆಲ್ಲ ಎಲ್ಲೂ ಉಳಿದಿದೆ, ಮುಗ್ದೇ ಹೋಯ್ತು. ಜೈಲಲ್ಲಿದ್ದು ಅಡ್ಮಿನಿಸ್ಟ್ರೇಷನ್ ಮಾಡೋ ಮಟ್ಟಕ್ಕೆ ಹೋಗಿದೆ. ಕೇಜ್ರಿವಾಲ್ ಅವ್ರು ಮಾಡಿದ್ರಲ್ಲ, ಇದು ಹಂಗೇನೆ. ಎಷ್ಟಾರ ಮಾಡಿ ಲೂಟಿ ಮಾಡದೆ, ನೀವು ಕಾಂಗ್ರೆಸ್ನವರಾದ್ರೆ ಲೂಟಿ ಮಾಡ್ರಿ, ಎಲೆಕ್ಷನ್ ಗೆಲ್ರಿ, ಗೌರ್ಮೆಂಟ್ ದುಡ್ಡ ಎಷ್ಟು ಬೇಕೋ ತಿನ್ರಿ, ಎಲೆಕ್ಷನ್ ಮಾಡ್ರಿ. ನಮ್ಮ ಪಕ್ಷ ಉಳಿಬೇಕು, ನಾವು ಗೆಲ್ಬೇಕು. ದೇಶನೂ ಇಲ್ಲ, ಊರುಗಳು ಇಲ್ಲ, ಎಲ್ಲ ಒಟ್ಟಾಗ್ಬೇಕು. ಮೊನ್ನೆ ಟ್ರಂಪ್ ಅವ್ರು ಹೇಳಿದ್ದಾರೆ, ಇನ್ನು ಮೇಲಿಂದ ಅಮೆರಿಕಲ್ಲಿ ಬರೀ ಹೆಂಗಸು ಗಂಡಸು ಎರಡೇ, ಜಾತಿ ಭೇದ ಭಾವ, ನಮ್ಮಲ್ಲಿ ನಾವೇ ವಿಷ ಬೀಜಗಳು ಹೊತ್ಕೊಂಡು ಇಲ್ಲಿ ಬಡವ್ರನ್ನ ಮೇಲೆತ್ತಂತ ಕೆಲಸ ಆಗ್ಬೇಕು. ಅದು ಮಾಡದೆ ನಾವು ನಮ್ಗೆ ಓಟ್ ಬಂದವ್ರಿಗೆ ನಾವು ಮಾಡಿಕೊಳ್ಳೋದು, ನಾವು ರಾಜ್ಯ ಅಧಿಕಾರಕ್ಕೆ ಬಂದಾಗ ನಮ್ಗೆ ಓಟ್ ಯಾರು ಹಾಕಿದ್ರು ಅಂತ ಅವ್ರಿಗೇನೋ ಪಟ್ಕೊಳ್ಳೋದು ಈ ಮಟ್ಟಕ್ಕೆ. ಹಾಗಾಗಿ ಇದನ್ನ ಬಿಜೆಪಿ ವಿರೋಧಿಸ್ತಾ ಇದೆ. ಸನ್ಮಾನ್ಯ ಮೋದಿಯವರು ಮುಸ್ಲಿಮ್ಸ್ ವಿರೋಧಿ ಅಲ್ಲ. ಇವತ್ತು ಇಡೀ ದೇಶಾದ್ಯಂತ ಡೆಲ್ಲಿಲಿ ರಂಜಾನ್ ಪ್ರಯುಕ್ತವಾಗಿ ಕಿಟ್ಸ್ ಕೊಡ್ತಾ ಇದ್ರು.
37 ಲಕ್ಷ.
ಅಂದ್ರೆ ನಮ್ಮ ದೇಶ ಒಟ್ಟಿಗೆ, ನಾವೆಲ್ಲ ಒಟ್ಟಿಗಿರ್ಬೇಕು ಅನ್ನೋದು ಅವ್ರ ಭಾವನೆ. ಎಲ್ಲೂ ಯಾವತ್ತೂ ಒಂದು ಸಮುದಾಯದ ವಿರುದ್ಧ ಅವ್ರು ಮಾತಾಡಿದ್ದೇ ಇಲ್ಲ. ಇದು ಬಿಜೆಪಿ ನಿಲುವು ಕೂಡ, ಸನ್ಮಾನ್ಯ ಮೋದಿಯವರ ನಿಲುವು ಕೂಡ, ನಮ್ಮೆಲ್ಲರ ನಿಲುವು ಕೂಡ. ನಾವೆಲ್ಲರೂ ಒಟ್ಟಾಗಿ ಬದುಕಬೇಕು ಅನ್ನೋದೇ ನಮ್ಮ ಆಸೆ. ಅದನ್ನ ಏನು ಕಾಂಗ್ರೆಸ್ ಸರ್ಕಾರ ಒಬ್ಬರಲ್ಲೊಬ್ಬರಲ್ಲಿ ವಿಷ ಬೀಜ ಬಿತ್ತ ಕೊಟ್ಟಿದೆ, ಇದನ್ನ ಬಿಜೆಪಿ ವಿರೋಧಿಸ್ತಾ ಇದೆ. ನಾವೆಲ್ಲ ಅದರ ವಿರೋಧ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. DK Shivakumar ಅವ್ರ ಹೇಳಿಕೆ ಆಗ್ಬೋದು, ಇದಕ್ಕೆಲ್ಲ ನಮ್ಮ ವಿರೋಧ ಇದೆ. ಇದನ್ನ ಮೆಮೊರಾಂಡಮ್ ಕೊಡಲಿಕ್ಕೆ ಇಲ್ಲಿ ಬಂದಿದ್ದೀವಿ, DC ತಲುಪಿಸಿ.